ಒಂದು ಕ್ಷೇತ್ರ ಯಾವಾಗ ಪವಿತ್ರ ಕ್ಷೇತ್ರ ಅಂತ ಅನಿಸಿಕೊಳ್ಳುವ ಯೋಗ್ಯತೆ ಆ ಕ್ಷೇತ್ರಕ್ಕೆ ಬರ್ತದೆ. ಯಾವುದು ಪವಿತ್ರ ಕ್ಷೇತ್ರ? ನಮ್ಮ ಸಾಮಾನ್ಯರ ದೃಷ್ಟಿಯಲ್ಲಿ ನಾವು ಯಾವುದಕ್ಕೆ ಪವಿತ್ರ ಕ್ಷೇತ್ರ ಅಂತೀವಿ ಅಂದರೆ, ಯಾವುದೋ ಒಂದು ಬೆಟ್ಟದ ತುದಿಗೆ ಯಾವುದಾದ್ರೂ ಒಂದು ಸ್ಥಳ ಇತ್ತು ಅಂದರೆ ಅದಕ್ಕೆ ಪವಿತ್ರ ಕ್ಷೇತ್ರ. ಇಲ್ಲ ಯಾವುದೋ ನದಿಯ ದಂಡೆಯ ಮೇಲೆ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೀವಿ. ಇಲ್ಲ ಬಹಳಷ್ಟು ಜನ ಸೇರುವ ಸ್ಥಳ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೀವಿ. ಸುಮ್ಮನೆ ಒಂದು ಸಣ್ಣ ಚಿಂತನೆ, ಬೆಟ್ಟದ ತುದಿಯ ಮೇಲಿರುವ ಸ್ಥಳವೇ ಪವಿತ್ರ ಕ್ಷೇತ್ರ ಅನ್ನುವುದಾದರೆ ಎಲ್ಲೆಲ್ಲಿ ಬೆಟ್ಟದವ ಅವೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ನದಿಯ ದಂಡೆಯ ಮೇಲಿರುವುದಷ್ಟೇ ಪವಿತ್ರ ಕ್ಷೇತ್ರ ಅಂತನ್ನುವುದಾದರೆ ಎಲ್ಲೆಲ್ಲಿ ಎಷ್ಟು ನದಿಗಳಿರ್ತಾವ ಆ ಊರುಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಇಲ್ರಿ, ಭಾಳ ಜನ ಸೇರುವ ಸ್ಥಳಗಳಿಗೆ ಪವಿತ್ರ ಕ್ಷೇತ್ರ ಅನ್ನಬೇಕು ಅನ್ನುವುದಾದರೆ ಮತ್ತು railway station, bus stand, cinema ಟಾಕೀಸ್ಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಹಾಗಾದರೆ ಪವಿತ್ರ ಕ್ಷೇತ್ರ ಅಂತ ಯಾವುದಕ್ಕೆ ಕರಿಬೇಕಂದ್ರೆ ಗುಡ್ಡದ ತುದಿಯೂ ಪವಿತ್ರ ಕ್ಷೇತ್ರ ಅಲ್ಲ, ನದಿಯ ದಂಡೆಗಳಷ್ಟೇ ಪವಿತ್ರ ಕ್ಷೇತ್ರಗಳಲ್ಲ, ಬಹಳಷ್ಟು ಜನ ಸೇರುವ ಸ್ಥಳಗಳೂ ಸಹ ಪವಿತ್ರ ಸ್ಥಳಗಳಲ್ಲ. ಯಾವ ಸ್ಥಳ ಅದು ನಿಜವಾದ ಪವಿತ್ರ ಸ್ಥಳ ಅಂತ ಅನಿಸ್ಕೊಳ್ತೈತಿ ಅಂದ್ರೆ, ಯಾವ ಸ್ಥಳದಲ್ಲಿ ತಲ್ಲಣಗೊಂಡ ಮನಗಳಿಗೆ ಶಾಂತಿ ಸಮಾಧಾನದ ಸಂಸ್ಕಾರ ಸಿಗ್ತದಲ್ಲ, ಅದಕ್ಕೆ ಪವಿತ್ರ ಕ್ಷೇತ್ರ ಅನ್ನೋದು. ಯಾವ ಸ್ಥಳದಲ್ಲಿ ತಲ್ಲಣದ ಮನಕ್ಕೆ ಸಂಸ್ಕಾರ ಕೊಡುವ ಕೆಲಸ ನಡೆದಿದೆ ಅದು ಪವಿತ್ರ ಕ್ಷೇತ್ರ. ಅಂಥ ಒಂದು ಪವಿತ್ರ ಕ್ಷೇತ್ರ, ಪವಿತ್ರ ಕಾರ್ಯದ ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡು ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೂ ತಮಗೂ ಶರಣು ಶರಣಾರ್ಥಿಗಳು. ಮನುಷ್ಯ ಅಂದ್ರೆ ಏನು? ಎರಡು ಕೈ, ಎರಡು ಕಾಲು, ಎರಡು ಕಣ್ಣು, 1/2 ಮೂಗಿದ್ದ ಮಾತ್ರಕ್ಕೆ ನಾವ್ಯಾರೂ ಮನುಷ್ಯರನ್ನಿಸ್ಕೊಳ್ಳೋದಿಲ್ಲ. ಮನುಷ್ಯ ಅಂದರೆ ಒಂದು ಹುಡುಕಾಟ, ಮನುಷ್ಯ ಅಂದರೆ ಒಂದು ಅನ್ವೇಷಣೆ. Man is a quest, he is an eternal enquiry. ಮನುಷ್ಯ ಒಂದು ಅನಂತದ ಹುಡುಕಾಟ. ಅವ ಜ್ಞಾನಿಯೇ ಇರಲಿ, ವಿಜ್ಞಾನಿಯೇ ಇರಲಿ, ಆತ್ಮಜ್ಞಾನಿಯೇ ಇರಲಿ, ನಾಸ್ತಿಕನೇ ಇರಲಿ, ಆಸ್ತಿಕನೇ ಇರಲಿ, ಎಲ್ಲ ಮನುಷ್ಯರೊಳಗೊಂದು ಒಂದು ಹುಡುಕಾಟ ಇದೆ. ಯಾವುದರ ಹುಡುಕಾಟ ಇದೆ? ಈ ಈ ಈ ಬಯಲನ್ನು ಒಂದು ಕ್ಷಣ ನಾವು ಕಣ್ಣಾಡಿಸಿದರೆ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹ ತಾರೆಗಳು, ಭೂಮಿ ಇಷ್ಟು ಪ್ರತಿ ಕ್ಷಣ ಹಿಂಗೆ ತಿರುಗಾಕತ್ತಾವಲ್ಲ, ಇಷ್ಟು ತಿರುಗುದ್ರೂ ಸಹಿತ ಒಂದು ದಿವಸ ಇವು ಆಕ್ಸಿಡೆಂಟ್ ಆಗ್ಯಾವಂತ ನಾವು ಕೇಳಿಲ್ಲ. ಇದನ್ನ ಒಂದು ಇಷ್ಟು ಗ್ರಹ ತಾರೆಗಳನ್ನು ಆಕ್ಸಿಡೆಂಟ್ ಆಗ್ಲಾರ್ದಂಗ ಹಿಡಿದಿಟ್ಟವನಾರು? Who holds this existence together? ಯಾರು ಇದನ್ನು ಹಿಡಿದಿಟ್ಟವ ಅಂತ? ಯಾರು ಹಿಡಿದಿಟ್ಟಾನ ಇದ್ರಾಗ? ಈಗ ನಮಗ್ ಈ ಕರೆಂಟ್ ಐತಿ. ಕರೆಂಟ್ ಎಲ್ಲಿಂದ ಉತ್ಪತ್ತಿ ಆಗ್ತೈತಿ ಅಂದ್ರೆ ನೀರಿನೊಳಗಿಂದನ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತಿ. ಆದ್ರೆ ನೀರು ಕುಡಿದ್ರೆ ನಮಗೆ ಯಾರಿಗೆ ಕರೆಂಟ್ ಶಾಕ್ ಹೊಡೆದಿಲ್ಲ. ಅಂದ್ರೆ ನೀರಿನೊಳಗೆ ಅಗ್ನಿಯ ನಿರಿಸಿ ಸುಡದಂತಿರಿಸಿದವನು ಯಾರು? ಅಗ್ನಿ ಹುಟ್ಟಿದ್ದು ನೀರಾಗ ಹುಟ್ಟೈತಿ, ಆದ್ರೆ ನೀರು ಕುಡಿದ್ರೆ ಹೊಟ್ಟೆಗೆ ಶಾಂತ ಆಗತ್ತೆ ಹೊರತು ಸಂಕಟ ಮಾಡಂಗಿಲ್ಲಲ್ಲ. ಇದನ್ನು ಮಾಡಿದವನು ಯಾರು?